ಯಾರ್ದ?
ಕತ್ತುರೆಟ.
ಆಯ್ತು
ತೆಗ್ಯವ ನೀನು.
ದೊಡ್ಡಮ್ಮ.
ಶುಕ್ರವಾರ ಏನು ಮಾತಾಡೋಣ?
ಏನ್ ಮಾತಾಡ್ತೀಯ?
ನಾನೇನ್ ಮಾತಾಡೋಣ ಶುಕ್ರವಾರ?
ಚೆನ್ನಾಗಿ ಮಾಡು, ಚೆನ್ನಾಗಿ.
ತೆಗಿಯಲ್ಲ.
ಮಮ್ಮಿ, ಎದ್ದು ರವೆ ಕೊಡ್ ನೋಡಿ, ಟೈಮ್ ಆಯ್ತು ಮಕ್ಳಿಗೆ.
ಹೋಗ್ಬಿಟ್ಟು ಕೂತಾಳೆ ಲಕ್ಷಣವಾಗಿ.
ನೀವು ಈಗ ಎದ್ದಿದ್ದೀರಾ? ನಾನು ಎಷ್ಟೊತ್ತಿಗೆ ಎದ್ದೆ? Hi friends, welcome back to my channel. ನೀವು ನೋಡ್ತಾ ಇದ್ದೀರಾ sanju village vlogs. ನಾನಿವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಬೆಳಗ್ಗೆ ಟೈಮ್ ಬಂದು 6:30 ಆಗಿದೆ. ನಾನು 6 ಗಂಟೆಗೆ ಎದ್ಬಿಟ್ಟು ಕೂತಿದ್ದೀನಿ. ಇವ್ರು ಯಾರೂ ಕೂಡ ಎದ್ದಿಲ್ಲ. ನಮ್ಮ ಮನೆ ಎದುರುಗಡೆ ಇವರು ನನಗೆ ಅಣ್ಣ ಆಗಬೇಕು. ಸೊ ರೇಗಿಸ್ತಾ ಇರ್ತೀನಿ, ವಿಡಿಯೋದಲ್ಲಿ ಬರೋಕ್ಕೆ ನಾಚ್ಕೋತಾ ಇದ್ದಾರೆ. ಸೊ ದೊಡ್ಡಮ್ಮ ಕೂಡ ಇನ್ನೂ ಬೆಳಗ್ಗೆನೇ ಬಂದು ಕೂತಿದ್ರು. ನಿನ್ನೆ ನೈಟು ಬಂದಿರೋದು ಗೊತ್ತಿಲ್ಲ ಅವ್ರಿಗೆ. ಹಾಗಾಗಿ ಇವಾಗ ನಾವು ಮಾತಾಡೋ ಸೌಂಡನ್ನ ಕೇಳಿಸ್ಕೊಂಡು ಬಂದರು ಮಾತಾಡ್ಸೋಣ ಅಂತ ಅಂದ್ಬಿಟ್ಟು. ಸೊ ಇವಾಗ ನಿನ್ನೆ ನೈಟೇನೆ ನಾನು ನೋಡಿದ್ರಲ್ವ ಲಾಸ್ಟ್ ವ್ಲಾಗಲ್ಲಿ ಅಮ್ಮನೂರಿಗೆ ಬಂದಿದ್ದೆ. ನಾವು ಇವತ್ತು ಎಲ್ಲರೂ ಕೂಡ ಒಂದು ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. ನಮ್ಮ ಅಮ್ಮನ ರಿಲೇಷನ್, ಅಂದರೆ ನಮ್ಮ ಅಮ್ಮ ಇದ್ದಾರಲ್ವ, ಅವರ ಚಿಕ್ಕಮ್ಮನ ಮಗಳದು ತಂಗಿ ಮಗನಿಗೆ ಹುಷಾರಿರಲಿಲ್ಲ. ಸೊ ಅವನು ನೋಡ್ಕೊಳಂಗಾಗುತ್ತೆ, ಮದುವೆಗೂ ಹೋಗ್ಬೇಕು ಅಂತ ಅಂದ್ಬಿಟ್ಟು ಬಂದಿದ್ಲು. ಹಾಗಾಗಿ ಇಲ್ಲಿಂದಲೇ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ನಾನು, ಅಮ್ಮ, ನನ್ನ ತಂಗಿ ಮಕ್ಕಳು ಇಷ್ಟು ಜನ ಹೋಗಬೇಕು ಮದುವೆಗೆ. ಮದುವೆ ಚಂದ್ರಾಯಪಟ್ಟಣದಲ್ಲ, ಬೆಳಗುಳದಲ್ಲಿ, ಶ್ರವಣ ಬೆಳಗುಳದಲ್ಲಿ. ಸೊ ಅಲ್ಲಿಗೆ ಹೋಗಬೇಕು. ಮತ್ತು ಅಲ್ಲಿಂದ ಬಂದು ನಾನು ಬೇರೆ ಎಲ್ಲೋ ಹೋಗಬೇಕು. ಎಲ್ಲಿ ಅಂತ ಅಂದ್ಬಿಟ್ಟು ಇವಾಗಲೇ ಹೇಳಲ್ಲ, ಕನ್ಫರ್ಮ್ ಆದಾಗ ನೆಕ್ಸ್ಟು ಹೇಳ್ತೀನಿ ಮುಂದೆ ದಿನಗಳಲ್ಲಿ ಏನು ಅಂತ ಅಂದ್ಬಿಟ್ಟು. ಸರಿ, ಇವಾಗ ಬೇಗನೆ ಎಲ್ಲರಿಗೂ ಹೇಳ್ತಾ ಇದ್ದೆ ನಾನು, ಬೇಗ ಕೆಲಸ ಮುಗಿಸ್ಕೊಳ್ಳಿ, ಇಲ್ಲಲ್ಲ ಮದುವೆ ತುಂಬ ದೂರ ಇದೆ, ಹೋಗೋಷ್ಟು ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು. ನಮ್ಮಮ್ಮ ಎಲ್ಲಿಗೆ ರೆಡಿ ಆಗೋದೂ ತುಂಬ ಲೇಟು. ಹಾಗಾಗಿ ನಾನು ಬೇಗನೆ ಎದ್ಬಿಟ್ಟು ಕೂತ್ಕೊಂಡು ನಾನು ಸುಮ್ಮನೆ ಫೋನ್ ಇಟ್ಕೊಂಡು ಕೂತ್ಕೊಂಡಿದ್ದೆ, ಏನು ಕೆಲಸನ ಮಾಡಲಿಲ್ಲ. ನಾನು ಇವಾಗ ತಿಂಡಿ ಎಲ್ಲ ಮಾಡಿದ್ದಾಯಿತು. ತಂಗಿ ಮಕ್ಕಳನ್ನ ರೆಡಿ ಮಾಡ್ತಾಯಿದ್ಲು. ಸೊ ತಿಂಡಿ ಬಂದ್ಬಿಟ್ಟು ಉಪ್ಪಿಟ್ಟು ಮಾಡಿದ್ದೆ. ಅರ್ಜೆಂಟಿಗೆ ಅದೇ ಬೇಗನೆ ಆಗೋದು ಅಂತ ಅಂದ್ಬಿಟ್ಟು ನಾನು ಜಾಸ್ತಿ ಉಪ್ಪಿಟ್ಟನ್ನ ಮಕ್ಳಿಗೆ ಕೊಡಲ್ಲ ಸ್ಕೂಲ್ಗೆ, ಇವತ್ತು ಬೇಗನೆ ಆಗಲಿ ಅಂತ ಅಂದ್ಬಿಟ್ಟು ಇದನ್ನೇ ಮಾಡಿದ್ದೆ. ಅಪರೂಪನ ಮಾಡಿದರೆ ತಿಂತಾರೆ. ಸೊ ಹಾಗಾಗಿ ಉಪ್ಪಿಟ್ಟು ಮಾಡಿದ್ದೆ. ಮತ್ತೆ ತಿನ್ನಿಸ್ತೀನಿ ಬನ್ನಿ, ಟೈಮ್ ಆಯಿತು.
ಸುಮ್ಮನೆ ಇರ್ಬೇಕು ಪಾಪು.
ಆಯ್ತಾ ನಡ್ರಿ.
ನಾನ್ ಬರ್ತೀನಿ, ನಾನ್ ಬರ್ತೀನಿ, ನಾನ್ ಬರ್ತೀನಿ.
ನೋಡಿ, ಟೈಮ್ ಆಯ್ತು.
ಒಂಥರ ಇಂಪ್ರೆಷನ್ ಮಾಡ್ಕೋಬೇಕಾಯ್ತು. ಅದು ಯಾಕತ್ತ 30 ವರ್ಷಕ್ಕೆ ಅಂತ.
ನಮ್ಗೆ ಆನಂದ ನೋಡಿ ಎಲ್ಲ
ಏನಕ್ಕೆ ಏನ್ ಮಾಡ್ತಿದ್ರವ?
42 ವರ್ಷ ಸುಮ್ಮನೆ.
ಎಲ್ಲ ಕಡೆ ಆನೆ ಮಾಡಿಲ್ಲ.
ಕರ್ದೇನೆ ಕರ್ದ.
ಎಲ್ಲಿದ್ದೆ ನೀನು?
ಮುದ್ದದಂದ್ರೆ ದನ ಮುತ್ಕೊಳ್ಳೋದೇ ಆಯ್ತದೆ ನಿನ್ ಜೀವನ.
ಎಲ್ಲೆಲ್ಲ ಡೇಟ್ ಆಡಕೊಂತೀಯಲ್ಲ.
ಫ್ರೆಂಡ್ಸ್, ಏನ್ ಗೊತ್ತಾ,
ಲೇ ಮನ್ಗಿದ್ದ ಕಡೆ ಹೊಟ್ಟೆನ ಬಂದು ಎದ್ದು ಏನು ತಿಂದನ ಬ್ರೆಡ್
ಅಲ್ಲ ಉಪ್ಪಿಟ್ಟು ತಿನ್ನು ಅಂದ್ರೆ ನೋಡಿ ಫ್ರೆಂಡ್ಸ್, ಉಪ್ಪಿಟ್ಟು ಮಾಡಿದೀವಿ. ಉಪ್ಪಿಟ್ಟು ತಿನ್ನು ಅಂತಂದ್ರೆ ಹೊಟ್ಟೆ ನೋವಂತೆ, ಬೇಡವಂತೆ. ತಂಗ್ಳು ರೊಟ್ಟಿ ಐತೆ ತಿಂತೀನಿ ನಾನು ಬಿಡು ಅಂತವ್ರೆ ಅಂತವಳೆ ದೊಡ್ಡಮ್ಮ. ತಂಗ್ಳು ರೊಟ್ಟಿ ಆದ್ರೆ ಹೊಟ್ಟೆ ನೋವು ಬರಕ್ಲ್ವಂತೆ, ಉಪ್ಪಿಟ್ಟು ತಿಂದ್ರೆ ಹೊಟ್ಟೆ ನೋವು ಬರುತ್ತಂತೆ. ಪಾಯಸ ಮಾಡಿದ್ವಿ ಅಂದ್ರೆ ತಡಿ ಬರ್ತೀನಿ ಮಕ ತೊಳ್ಕೊಂಡು ಪಾಯಸ ಕುಡಿತೀನಿ ಅಂತವಳೆ. ಹಾ,
ಹೆಸರು ಪಾಯಸ ಇಷ್ಟ ಅಂತಾಳೆ.
ಹೋಗೆ ಹೋಗುದ್ಗೋ.
ತಿಂತೀನಿ ಎತ್ತ ಕಟ್ಬಿಟ್ಟು ಹ್ಞೂ ಬೆತ್ತಿದ್ದ.
ಹೆಸ್ರು ಕಾಳು ಪಾಯಸ ಕುಡಿತೀಯಾ? ಅದು ಹೊಟ್ಟೆ ನೋವು ಯಾಕೋ?
ವಾ ಎದೆಲ್ಲ.
ಏ ಅದ್ರೊಳಗೆ ಒಂಚೂರು ಹಾಲ್ ಬಿಡ.
ಹಾ, ಹೆಸ್ರು ಕಾಳು ಪಾಯಸ ಕುಡಿತೀಯಾ?
ಹ್ಞೂ
ಹಾ
ಚೆನ್ನಾಗೈತೆ, ಹೋಗಿ ತೊಳ್ಕಬ.
ಬೆತ್ತಿದ್ದ ಬೆತ್ತಿ ಮಕ್ಕ ತಕ ಬತ್ತಿ ತಾಳ್ರೆ ಜಾಕಂಗ ಅತ್ತಿ ಎಮ್ಮೆ ಜಾಕಂಗ ಅತ್ತಿ ಎಮ್ಮೆ ಜಾಕಂಗ.
ಏ ದೊಡಮ್ಮ, ನಿಂಗೆ ಹೆಸ್ರು ಕಾಳು ಪಾಯಸ ಕುಡಿದ್ರೆ ಹೊಟ್ಟೆ ನೋವು ಯಾಕುವಾ?
ಎಲ್ಲ ಏನು ಹಾಕಿಲ್ಲ ಕುಡಿತೀನಿ.
ಅಯ್ಯೋ ನನ್ನ ಮಗ
ಹೆಸ್ರು ಕಾಳು ಪಾಯಸ ನಿಂಗೇನು ಮಾಡಿಟ್ಟಿಲ್ಲ ನಡಿ.
ಹೋಗ್ರಿ ಅಂತ ಹೋಯ್ತೀನಿ ಹೋಗ್ರ ಹೋಯ್ತೀನಿ. ಎದ್ದಿದ್ರೆ ಹೆಂಗೆ ನೀನು ಸುಳ್ಳು ಹೇಳ್ಬೇಡ ಸದ್ಯಕ್ಕೆ.
ಏನ
ನಿನ್ನಡೆ ಮಾಡೈತೆ ಹೋಗ.
ಹಂಗಂತ ಸುಳ್ಳು ಕಾಫಿ ಪಿ ಮಾಡ್ಗಳೇನು?
ಅದ್ರಲ್ಲಿ ಬೇಯ್ತೆ ಕುಡಿದು ಇಲ್ಲ ನಿನ್ನಾನೆ ಹೋಗು, ಮಕ್ಕ ತೊಳ್ಕೊಬಾಗ ಒಂದೊಂಚೂರು ಅದನ್ನೇ ಕಾಪಿ ಏನು ಕುಡಿಯೋಣ.
ಕಾಪೆಲ್ಲ ಹೋಗಿ ಒಂಚೂರು ಹಾಲು ಬಿಟ್ಬಿಟ್ಟು ಅದನ್ನೇ ಕುಡಿಯಕ್ಕೆ ಹಾಕ್ಬೇಡ ಹೋಗು. ಹಾಲು ಬಿಟ್ಕೊಂಡು
ಹಾಂ, ಅದಕ್ಕೆ ಬಾಯಿ ರುಚಿ ಅಕ್ಕ ನಡಿ.
ನಾನು ಹಂಗೆ ಏನು ತಿಂತೀನಿ ಅವಕ್ಕೆ.
ತೂ ಸುಮ್ಮನೆ ಅದಕ್ಕೆ ಹೋಗಿ ರೇಸ್.
ನೀನ್ ರೇಗಿಸ್ತಾಳು ಹೋಗ್ ದೊಡಮ್ಮ.
ಬೇಗ ಬರ್ಬೇಕು, ನಾವು ಹೋಯ್ತಾ ಇದೀವಿ ಈಗ, ಬೇಗ ಬರ್ಬೇಕು.
ಎಡ ನಿನ್ ಬಾಯಿ ತೊಳ್ಕೊಬ, ಆಮೇಲೆ ಮಕ್ಕ ತೊಳ್ಕೊಳ್ಳಿವಂತೆ. ಹೋಗಪ್ಪ ಚಡ್ಡಿ ಹಾಕೊ. ಎಷ್ಟು ಸತಿ ಪಪ್ಪಿ ಕೊಡ್ತೀಯ?
ಅಯ್ಯೋ ಅಯ್ಯೋ, ಅಪ್ರೂಪ್ನಂಗೆ ಬಂದಾಳಂಗೆ ಆಡ್ತಾವ ತಡಿ.
ನನ್ಗೂ ಕೊಡ್ತು ಒಂದತ್ತ.
ಬಂಗಾರ ಹಾಲು ಕೊಡ್ತೀನಿ ಹೋಗ್. ಗಂಟು ನೋಡು ಸಂಜೆ, ಗಂಟು ಗುಳಿ ಎದ್ದದೆ ಒಳಗೆ.
ಕೊಳೆ ದೊಡವ ನೀ
ಒಬ್ಬ ಸಿಗ್ನೆಟ್ಟು ಅಂಟಾಳ ಏನಂತಾಳೆ?
ಕೈ ನೋಡವ ನಿಂದ.
ಯಾಕೆ ಏನಾಗಿತ್ತವ ದಾಟಾಳವ ಇವಳು.
ಕುಡ್ದೆ ಹಾಕಿದ್ಲವ ಚಂದ್ರಿ.
ಅಯ್ಯೋ ಭಗವಂತ,
ಅದ್ರೊಳಗೆ ಹಾಕಿ ಮತ್ತಾಡು.
ನಕ್ಕೆಳ ನಕ್ಕೆಳ ನಕ್ಕೆಳ
ಚೆನ್ನಾಗೈತಾನೆ.
ಚೆನ್ನಾಗಿ ರಾತ್ರಿ ಮಾಡಿದ್ದ ಏನು ನನ್ಗೆ ಗೊತ್ತೇ ಇಲ್ಲ ಕಣ ನೀನು ಮಾಡಿದ್ದು.
ನೆನ್ನೆ ಮಧ್ಯಾಹ್ನ
ಮಾತಾಡಿದ್ದೆ ಮಾತಾಡ್ತಾಳ ಕಣ. ಅಯ್ಯೋ
ಪುಟ್ಟರಿಗೆ
ದೊಡ್ಡಿ, ಏನ್ ದೊಡ್ಡಿ ನಿನ್ ಕಾಟ?
ಅವಳು ಬೇರೆ ಒಂಟು.
ತಪ್ಪಲಿ ಕೊಡೆ ಸಂಜು. ಸಂದೀಪು, ಏಯ್ ಸತಿ ಕೊಡಗಿಲ್ಲ.
ಹೊಸ ಬ್ಲೌಸ್, ಹಳೆ ಸೀರೆ.
ಇವು ಯಾವಾಗ ಹೊಲಿಸ್ತಾವ ಗೊತ್ತಾ? ಮೊದ್ಲು ಹೊಲಿಸ್ತಾವು.
ಅವತ್ತಿನ ಕಾಲದಲ್ಲಿ ಅಲ್ಲಿ ಗಂಟೆ ವಯಸ್ಕೊಂಡಿದ್ಯಲ್ಲವ ತಾಯಿ ಬ್ಲೌಸ್.
ಆಪ್ ಸಿಗ್ಬೇಕಾ ನಿಂಗೆ?
ಯಾವಾಗ ಹೊಲಿಸ್ತಾವ?
ತಪ್ಪಲಿ ಕೊಡಗಿಲ್ಲ.
ಆಗ ಹೊಲಿಸ್ತಾವ.
ನೀರಿಲ್ಲ, ಇಲ್ಲದ ನೀರು.
ಇರ ನೀರಲ್ಲಿ ತೊಳೆದ್ಬಿಟ್ಟು ಬಾ.
ಸಂದೀಪು, ಇದು ಚಾರ್ಜರ್ ಕೂಡ ಹಾಕಣ.
ಎಲ್ಲಿಂದ ತರಣ?
ಎಷ್ಟೇ ಚಾರ್ಜರು?
ಎಲ್ಲಿ ತರನ ಚಾರ್ಜರ್? ಕಳ್ದಂಗ್ ಕಳ್ದಂಗೆ ಒಂದ್ 800 ರೂಪಾಯಿ 900 ರೂಪಾಯಿ ಅಡಾಪ್ಟ್ರು ಮೊಬೈಲ್ ಜೊತೆ ಸಿಗೋದು, ನಮ್ಮ ಸಪ್ರೇಟ್ ಸಿಗಲ್ಲ ಅವು ಕಂಪ್ನಿವು.
16 ಕಣ, 16 ಐತೆ ಅಷ್ಟೇ.
ಕಳ್ದಂಗ್ ಕಳ್ದಂಗೆ ಎಲ್ಲಿಂದ ತಂದ್ಕೊಡೋಣ ಸಂಜು? ಅಲ್ಲೂ ಕಟ್ಟೆ ಮೇಲೆ ಎಸಿತದೆ ಹೊಸದ.
ನಿಂದ ಐತಲ್ಲ ಹಾಕು. ನಮ್ಮಮ್ಮ ಚಾರ್ಜರ್ನ ಕಳ್ದಾಕ್ಬಿಟ್ಟಿತ್ತು. ಹಾಗಾಗಿ ಎಷ್ಟು ಚಾರ್ಜರ್ ತೊಗೊಬಂದು ಕೊಡೋಣ, ಎಷ್ಟು ಫೋನ್ ತೊಗೊಂಬಂದು ಕೊಡೋಣ ಅಂತ ಅಂದ್ಬಿಟ್ಟು ನನ್ನ ತಂಗಿ ಬೈತಿದ್ದಾಳೆ. ನನ್ನ ತಂಗಿ ಹೊಸ ಫೋನ್ ತೊಗೊಂಡ್ಲು.
ತೊಗೊಂಡಿದ್ಲು. ಹಾಗಾಗಿ ಹಳೆ ಫೋನ್ ನನ್ನ ಮಮ್ಮಂಗೆ ಕೊಟ್ಟಿದ್ಲು. ನಮ್ಮಮ್ಮ ಮಕ್ಳ ಕೈಗೆ ಫೋನೆಲ್ಲ ಕೊಟ್ಬಿಟ್ಟು ಹಾಳು ಮಾಡಾಕ್ಬಿಡುತ್ತೆ, ಬೇಗ ಚೆನ್ನಾಗಿ ಇಟ್ಕೊಳ್ಳಲ್ಲ. ಹಾಗಾಗಿ ಬೈತಿದ್ದಾಳೆ, ಎಷ್ಟು ತಗೊಂಬಂದ್ಕೊಟ್ರು ಅಷ್ಟೇ ಅಂತ ಅಂದ್ಬಿಟ್ಟು. ಇವಾಗ ನಮ್ಮೂರಿಗೆ ಹೋಗ್ತಾ ಇದ್ದೀವಿ ರೆಡಿ ಆಗೋದಕ್ಕೆ. ರೆಡಿಯಾಗಿದ್ದೆಲ್ಲ ಆಯಿತು, ಇವಾಗ ಹೊರಡ್ತಾ ಇದ್ದೀವಿ. ಅರ್ಜೆಂಟಲ್ಲಿ ನಾವು ಹೋಗೋಷ್ಟ್ರಲ್ಲಾಗಲೇ ಮನೇಲೇ 11 ಗಂಟೆ ಆಗಿತ್ತು. ಅದೇ ಹೇಳಿದ್ನಲ್ವಾ ಆವಾಗಲೇ ಎಲ್ಲ ಹೋಗ್ಬೇಕು ಅಂತ ಅಂದ್ಬಿಟ್ಟು ನಮ್ಮ ಹಸ್ಬೆಂಡ್ ಬೈತಾಯಿದ್ರು, ಇವಾಗ ಹೋಗ್ಬಿಟ್ಟು ಯಾವಾಗ ಬರ್ತೀಯಾ, ಹೋಗೋದು ಯಾವಾಗ ಅಂತ ಅಂದ್ಬಿಟ್ಟು.
ನಾವು ನಿಮ್ ಫಾಲೋವರು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ತಾ ಇರ್ತೀವಲ್ಲ ನಿಮ್ಮ ಆಂಟಿ. ನಾವು ನಿಮ್ಮ ನೋಡ್ತಾ ಇರ್ತೀವಿ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ, ನಾವು ನಿಮ್ ಫಾಲೋವರ್ಸ್. ಅದಕ್ಕೆ ನಮ್ಗೆ ಡೌಟ್ ಬಂತು ಅವ್ರು ನೋಡಿದ್ಮೇಲೆ. ನನ್ನ ತಮ್ಮಂಗೆ ಹೇಳಿದ್ರೆ ಅವರಲ್ಲ ಅದು, ಏ ಬಾರ ಒಂದ್ಸಲ ಹೋಗ್ ಬಾ ಹಳ್ಳಿ ಪ್ರತಿಭೆ ಬೆಳಿಬೇಕು, ಚೆನ್ನಾಗಿ ಮಾಡಿದ್ದ ವಿಡಿಯೋಸ್. ಬನ್ನಿ ಬನ್ನಿ ಹೋಗೋಣ.
ಎದುತೆ ಫ್ರೆಂಡ್ಸ್, ಇವರು ನಮ್ಮ ಅಣ್ಣ, ನಮ್ಮ ದೊಡ್ಡಮ್ಮನ ಮಗ.
ಹ್ಮ್ ಹ್ಮ್
ಬಸ್ ಸ್ಟ್ಯಾಂಡಿಗೆ ಇಲ್ಲೇ ಬಿಟ್ಕೊಟ್ರು, ತಂಗಿಗೆ ಬೈಕ್ ಕೊಟ್ಬಿಟ್ಟು ಸ್ವಲ್ಪ ಕೆಲಸ ಇತ್ತು ಅಂದ್ಬಿಟ್ಟು ನಾನು ಬೇಗ ಹೊರಡ್ತಾ ಇದೀನಿ.
ಹ್ಮ್.
ನಮ್ಮ ಅಣ್ಣ 50 ರೂಪಾಯಿ ಕೊಡು ಅಂತಂದ್ರೆ 100 ರೂಪಾಯಿ ಕೊಡ್ತಾರೆ ನೋಡಿ. ಬೇಡ ನಂಗೆ 50 ಕೊಡು ಅಣ್ಣ, ಬೇಡ ಜಾಸ್ತಿ ಆಯ್ತು.
ಏ ಸುಮ್ಮನೆ ತಗೊಂಡೋಗ ಇಟ್ಕೆ ಸುಮ್ಮನೆ.
ಎಲ್ಲಿ ಬಸ್ಸೇ ಇಲ್ಲ ಒಂದೂ. ಸರಿ ಬರೋಣ ಆಟೋದಲ್ಲ.
ಆಟೋದಲ್ಲಿ ಹೋಗಿಲ್ಲ.
ಸರಿ ಸರಿ ಬಾಯ್.
ಬಾಯ್.
ಇವಾಗ ಮತ್ತೆ ಬೆಳಗ್ಗೆ ಎದ್ದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಚಂದ್ರಪಟ್ಟಣಕ್ಕೆ ಹೋಗ್ತಾ ಇದ್ದೀವಿ, ನಾನು, ಆಂಟಿ, ನನ್ನ ತಂಗಿ. ಮತ್ತೆ ವ್ಲಾಗ್ನ ಯಾಕೆ ನಾನು ಕಂಟಿನ್ಯೂ ಮಾಡಲಿಲ್ಲ ಅಂತ ಅಂದರೆ, ನಾನು ಆವಾಗಲೇ ಹೇಳ್ದಂಗೆ ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಕ್ಸಸ್ ಆದರೆ ಹೇಳ್ತೀನಿ. ಸೊ ಇವಾಗ ಆಟೋದಲ್ಲಿ ಹೋಗ್ತಾ ಇದ್ವಿ ನಾನು ಮತ್ತು ಆಂಟಿ. ನನ್ನ ತಂಗಿ ಅವಳು ಬೈಕಲ್ಲಿ ಬರ್ತಿದ್ದಾಳೆ. ಮೂರು ಜನ ಬೈಕಲ್ಲಿ ಬರೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾನು ಮತ್ತು ಆಂಟಿ ಇಬ್ಬರು ಆಟೋದಲ್ಲಿ ಬಂದು, ನನ್ನ ತಂಗಿ ಬೈಕಲ್ಲಿ ಬಂದು. ನನ್ನ ತಂಗಿ ಮಗ ಇಲ್ಲೇ ಸ್ವಲ್ಪ ತಗೋಬೇಕು ಚಂದ್ರಪಟ್ಟಣದಲ್ಲಿ. ಆಂಟಿ ಅವ್ರು ಅಕ್ಕರೂರ್ಗೆ ಹೋಗ್ತಿದ್ದಾರೆ, ಆಂಟಿ ಇರಲ್ಲ. ಸೊ ನಾನು ಮತ್ತು ಸಿಸ್ಟರು ಏನು ತಗೋತೀವಿ, ಮುಂದೆ ನೋಡಿ ವ್ಲಾಗಲ್ಲಿ ಗೊತ್ತಾಗುತ್ತೆ.
ಬಿಡು, ಏನ್ ಬೇಕು ಕೊಡ್ಸಿ.
ನಂಗೆ ಏನಾರ ಕೊಡ್ಸೆ,
ಚಿಕ್ಕ ಮಗು ತರ ಕೇಳ್ತಾಳೆ, ಏನಾದ್ರು ಕೊಡ್ಸೆ.
ನಂಗೆ ಏನಾದರೂ ಕೊಡ್ಸೆ.
ಏನ್ ಬೇಕಪ್ಪ? ಐಸ್ ಕ್ರೀಮ್ ಕೊಡ್ಸಲ್ಲ.
ಐಸ್ ಕ್ರೀಮ್ ಅಲ್ಲ ಅದು, ಐಸ್ ಕ್ರೀಮ್ ಅಲ್ಲ ನೋಡಿ ಇಲ್ಲಿ ಬಿಸ್ಕೆಟ್.
ಐಸ್ ಕ್ರೀಮ್ ಅಲ್ವಂತೆ, ಖಾಲಿ ಆಗೈತಂತೆ. ಬಿಸ್ಕೆಟ್ ಇದ್ದಾವೆ ಕೊಡ್ಲ? ಒಂದು ಗುಡ್ಡೆ ಬಿಸ್ಕೆಟ್ ಕೊಡಿ, ಆರೆಂಜ್ 10 ರುಪೀಸ್. ನಿಂಗೇನ್ ಬೇಕೆ? ಚಿಕ್ಕ ಮಗು ಇದು. ಬಿಂಗೋ ಕೊಡ್ತಿದ್ಯಾ?
ನಾನು ಚಿಕ್ಕ ಚಿಕ್ಕ ಮಗು ಇಲ್ಲ, ಬಿಂಗ ಒಂದು ಇದೊಂದು
ಬಿಂಗೋ ಅಲ್ಲಿ ಎರಡು, ಅದೊಂದು ಸಾಕು.
5 ರೂಪಾಯಿ.
ಅಲ್ಲೇ ಐತೆ ತಗೋ. ಹಾಂ, ನಿಂಗೊಂದು ಕೊಡಿಸ್ತೀನಿ ಸುಮ್ಮನೆ. ಆಯ್ತು.
ಏ ಮಕ್ಕಳು ತಿನ್ಬಾರ್ದು ಕಣೋ ಕುರ್ಕುರೆ ಎಲ್ಲ, ದೊಡ್ಡವ್ರು ತಿನ್ಬೇಕು.
ಬಿಸ್ಕೆಟು.
ಅಂಗಡಿಗೆ.
ಬಟ್ಟೆನಾ?
ಬನ್ನಿ ಅಮ್ಮ.
ಇನ್ನೆಲ್ಲಿ ಇಡಿಸ್ತೀಯಮ್ಮ? ಬಿಡಮ್ಮ, ಹಾಕಮ್ಮ.
ಸ್ವಾಮಿ ಅಂಕಲ್ ಕೈಯಲ್ಲಿ ಇದು ಮಾಡ್ತಿಲ್ವ?
ಹೌದು ಹೌದು, ಹತ್ತದ್ಬಿಟ್ಟಿದೆ.
ನಮ್ಮ ಮನೆಯವ್ರು ಬೈತಾರೆ, ಏನು ಕನ್ನಡ ಅರ್ಥ ಆಗ್ತಾ ಇದೆ, ಎಲ್ಲ ನೋಡ್ತಾ ಇದ್ದೆ.
ಹೇ ಅಪ್ಪಾಜಿ, ಕುತ್ಕೋಬಾರ್ದು ಅಪ್ಪಾಜಿ.
ಯಾವ್ದು ಹೇಳಿ?
ಇವೆರಡನ್ನೂ ಓಪನ್ ಮಾಡಿ ತೋರಿಸಿ. ಅದು ಗ್ರೀನ್, ಅದು ಬೇಡ, ಗ್ರೀನ್ ಮತ್ತೆ ಇದು ಅನ್ಸುತ್ತೆ ಕಣೆ. ಎಲ್ಲ ಓಪನ್ ಮಾಡು.
ಏ, ಮಾಮೂಲಿ ಅಂದ್ರೆ ಅದು ಇದೇನಲ್ಲ.
ಎಲ್ಲ ನೀಟಾಗಿ ಕಾಣಿಸ್ತದೆ ನೋಡು ಫಸ್ಟ್.
ಅದೊಂದು ಗ್ರೀನ್ ಕೊಡು.
ಇದು ಆಂಟಿಗೆ.
ರನ್ನಿಂಗ್ ಬರುತ್ತೆ ಬ್ಲೌಸ್.
ಎಕ್ಸ್ಚೇಂಜ್ ಇಲ್ವಾ?
ಎಕ್ಸ್ಚೇಂಜ್ ಇದೆಯಲ್ಲ.
ಇರಲ್ವಾ?
ಅಪ್ಪಾಜಿ.
ಏ, ಬಾರ ಈ ಕಡೆ. ಓಕೆ ಫ್ರೆಂಡ್ಸ್, ಇವಾಗ ಜಸ್ಟ್ ಜ್ಯೂಸ್ಗೆ ಬಂದು ಕೂತಿದ್ದೀನಿ.
ಅದು ಕೊಡಲ್ಲ, ಇದು ತಗೋ. ಇದು ತಿನ್ನು ಫಸ್ಟು, ಇದು ತಿನ್ನು, ಖಾಲಿ ಮಾಡು.
ಅದೆಲ್ಲ ತಿಂತಾನ ಅವನು.
ಮತ್ತೆ ಹತ್ರ ಬೈ, ನೀನು ಬ್ಲೌಸ್ ಹೊಲ್ಸ್ಕೊಂಡು ಹೋಗಕ್ಕೆ.
ರೂಮೇ ಕೂಡ ಬಿರಾಯ್ಕಲ್ಲ ಬನ್ನಿ.
ಇಲ್ಲಿ ತೆಗಿತೀನಿ ಇದನ್ನೇ.
ಅಷ್ಟೇ, ಎಲ್ಲ ಅನ್ಸಬ್ಸ್ಕ್ರೈಬ್ ಮಾಡ್ಬಿಡ್ತಾರೆ. ಸಾರಿ ಸಾರಿ.
5 ಗಂಟೆ ಆಯ್ತು, ಹೋಗಿ ಕೋಳಿ ಸಾರು ಮಾಡೋದು ಇವಾಗ.
ನಾನು ಕುಯ್ ಕೊಡು, ಈ ಕೊಡು ಬೇಡ ಸೈಕಲ್.
ಹೊಲಿತೀನಿ, ಹಿಡ್ಕೊಳಗೆ. ನಾನು ತಗೊಂಡಿದ್ದು ಅದು ಉದ್ದವಲಿ ಬ್ಲೌಸ್ ಹಿಂದ್ಗಡೆ ಕೈ ಬ್ಯಾಕಿಗೆ ಇಡು.
ಒಂಚೂರು ಹತ್ತಿ ಕೊಡೆ, ವಿಕ್ಸ್ ಕೊಡೆ.
ಕೆಲಸ ಎಲ್ಲ ಮುಗ್ಸಿ ಆರಾಮಾಗಿ ಕೂತವಳೆ.
ಏನ?
ಕೆಲಸ ಎಲ್ಲ ಮುಗ್ಸಿ ಆರಾಮಾಗಿ.
ಅಯ್ಯೋ, ಸೊಸೆ ಯಾಕೆ ಬಂದು ಸೊಂಟೋಗಿ? ಸುಮ್ಮನಿರು, ನನಗೆ ಸಿಟ್ಟತ್ತಿಸ್ಬೇಡ ಆಮೇಲೆ.
ಅಲ್ಲೇ ಐತಲ್ಲ, ಎಲ್ಲ ಆಯ್ತು ಆಯ್ತು.
ಓ, ಈ ಥರ ಸೀರೆಗಳೆಲ್ಲಿಲ್ಲ. ಎಷ್ಟು? 600. ಸಾಕ್ ಬಿಡೆ, ಜಾಸ್ತಿ ಝೂಮ್ ಹಾಕ್ಬೇಡ.
ಯಾಕೋ ನಿನ್ನೆ ಕೇಳ್ತಿದ್ರಪ್ಪ ಎಲ್ಲರೂ.
ಏನಂತ?
ಅದಕ್ಕೆ ತೋರಿಸಿ ಅಂತ.
ಓ, ನಿಂದು ಶಾಂತಾಟಿದ್ದು ಒಂದೇ ಥರ.
ಹಾಂ ಹಾಂ ಶಾಂತಂಡಿ ನಂದು ಚೇಂಜ್. ಇಬ್ರು ಜೊತೆ ನಿಂದು 600.
ಅಮ್ಮ, ಕಟ್ಟಿಲ್ವೇ?
ತೆಳಗೆ, ಎರಡು ತೆಳಗೆ, ಎರಡು ತೆಳಗೆ ಸಂದೀಪಂದು.
ಅಮ್ಮ.
ಯಾವುದು?
ಕಟ್ಟಿಲ್ವಾ?
ಆ ಕಡೆ ತಂದದು.
ಯಾವುದೇ ನಿಂದು?
ನಂದು ಇದು. ಆಗದು ಕಣೆ, ನಿನ್ ಪುರುಷ.
ಅಮ್ಮ, ಕಟ್ಟಿಲ್ವ ಶಿವಕಣ್ಣಗೆ?
ಎದ್ದು ಬಂದ್ರೆ ಟೈಮ್ ಆಯ್ತು.
ನಡಿ ನಡಿ ನಡಿ.
ಬಾಯ್ ಕಣೆ.
ಹತ್ತಿ ಕೊಡೆ ಕಿವಿಗಿದ್ರೆ.
ಸಂಗೀತದಲ್ಲೇನೆ?
ಬೆಂಗಳೂರು ಹತ್ಕೊಯ್ತೀನಿ.
ನಾನು ಬರ್ಲ ಬೆಂಗಳೂರು?
ಬನ್ನಿ ಬನ್ನಿ ಬನ್ನಿ, ಎದ್ದು ಬನ್ನಿ.
ತಡಿ, ವಿಕ್ಸ್ ಇಸ್ಕೊಂಡು ಒಂಚೂರು ತಲೆ.
ಲೇ, ಹ್ಞೂ ಕಣ್ಲ, ಹ್ಞೂ ಕಣೆ. ಆ ರವ ಬಂದಳೆ ಅಂತ ನನ್ನ ಮಗ ಹೆಂಗಾಡ್ತಾನೆ ಗೊತ್ತಾ? ಖುಷಿ ಬಂದು ಕುಣಿತಾನೆ. ನನಗಲ್ಲ. ಬ್ಲೌಸ್ ಎಲ್ಲ ಅಲ್ಲೇ ಹೊಲಿಯೋಕ್ಕೆ ಕೊಟ್ಟು ಬಂದ್ವಿ. ನಾನು ಮತ್ತು ಆಂಟಿ ಬೇರೆ ಬೇರೆ ಕಲರ್ ಸ್ಯಾರಿ, ನನ್ನ ತಂಗಿ ನಾನು ಒಂದೇ ಸೇಮ್ ಕಲರು. ಸೊ ಮೂರು ಜನಕ್ಕೂ ಸ್ಯಾರಿ ತೊಗೊಂಡು ನಮ್ಮ ಅತ್ತಿಗೆ ಹತ್ರ ಹೊಲಿಯೋಕೆ ಕೊಟ್ಬಿಟ್ಟು ಇವಾಗ ಮನೆಗೆ ಬಂದು ಅಡುಗೆನ ಮಾಡ್ತಾಯಿದ್ದೀನಿ. ಅಡುಗೆ ಬಂದ್ಬಿಟ್ಟು ಚಿಕನ್ ಸಾಂಬಾರು. ಬೆಳಗ್ಗೆನೇ ತಂದಿಟ್ಟಿದ್ರು ಚಿಕನ್ನ, ಆದರೆ ಮಾಡಿರಲಿಲ್ಲ, ಸಂಜೆ ಊಟಕ್ಕೆ ಮಾಡೋಣ ಅಂತ ಅಂದ್ಬಿಟ್ಟು. ನಮ್ಮ ಅತ್ತೆ ಮಾವ ಮಲ್ಕೊಳ್ಳೋ ಅಷ್ಟರಲ್ಲಿ, ಅವರು ಬೇಗನೆ ಊಟ ಮಾಡೋದು, 7 ಗಂಟೆ 7:30 ಅಷ್ಟರಲ್ಲಿ ಆಗಲೇ ಊಟ ಮುಗಿಸಿರ್ತಾರೆ ಅವರು. ಇವಾಗಿಂದ ಅಂತಲ್ಲ, ಮೊದಲಿಂದನೂ ಅಷ್ಟೇ. ಹಾಗಾಗಿ ಅವ್ರು ಮಲ್ಕೊಳ್ಳೋ ಅಷ್ಟರಲ್ಲಿ ನಾನು ಊಟನ ಬೇಗ ಕೊಡಬೇಕು. ಸೊ ಇವಾಗ ಬೇಗ ಅಡುಗೆ ಎಲ್ಲ ಮಾಡಿಬಿಡ್ತೀನಿ. ಅಡುಗೆ ಎಲ್ಲ ಆಯಿತು. ನಮ್ಮ ಅತ್ತೆ ಮಾವಂಗೆಲ್ಲ ಊಟಕ್ಕೆ ಕೊಟ್ಬಿಟ್ಟು ಇವಾಗ ಸಿಸ್ಟರ್ ಮತ್ತು ಅಮ್ಮ ಇಬ್ಬರೂ ಊಟನ ಮಾಡ್ತಾಯಿದ್ರು. ನಾವು ವಿಡಿಯೋಸ್ ಅಪ್ಲೋಡು ಆಗ್ತಾಯಿಲ್ಲ ಇವಾಗ. ಹಾಗಾಗಿ ನಮ್ಮೂರ ಗೇಟಲ್ಲಿ ಸ್ವಲ್ಪ ನೆಟ್ವರ್ಕ್ ಸಿಗುತ್ತೆ. ಹಾಗಾಗಿ ಹಸ್ಬೆಂಡು ನಾನು ಇಬ್ಬರೂ ವಿಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಎಷ್ಟೊತ್ತಿನಲ್ಲಿ ಗೇಟಿಗೆ ಹೋಗ್ತೀವಿ. ಇವಾಗ ವಿಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ಕೊಂಡು ಬಂದ್ವಿ. ನಾವು ಕೂಡ ಊಟನ ಮಾಡಬೇಕು.
ಆವಾಗ ಬುಕ್ಕಲ್ಲಿ ನಾನು ಸಾರು ಬರೀತೀನಿ.
ಸಾರು ಬರುತ್ತೆ.
ಸಾರು ಬುಕ್ಕಲ್ಲಿ ಬರೀತಿಲ್ಲ. ಸ್ಟಾರ್ ಸ್ಟಾರು ಸ್ಟಾರು ಸ್ಟಾರು, ಸಾರಲ್ಲ, ಸ್ಟಾರು ಸ್ಟಾರು.
ಸಾರಲ್ಲ ಅದು, ಸ್ಟಾರ್.
ನಿನ್ ಮಗಳು ಮಾತು.
ಅಮ್ಮ, ಬಿಡು. ಹೊಟ್ಟೆ ಹೋಯ್ತು ನಂದು.
ಇಬ್ರು ಒಂದೇ ಸಮ ಅವೆ, 2.5 ವರ್ಷ 2.5 ವರ್ಷ ಡಿಫ್ರೆನ್ಸ್ ಅವಕ್ಕೆ.
ನೋಡಿದ್ರಿ, ಇನ್ನೊಂದು ವರ್ಷ ಬಿಟ್ರೆ ನಿನ್ನೆ ಮೀರಿಸ್ತಾಳೆ.
ಇದು 9 ವರ್ಷ ಇದಕ್ಕೆ ಮಾರ್ಚ್ ಬಂದ್ರೆ.
9 ಹಂಗೆ ಹಂಗೆ ಹಂಗಿರೋದು ಬಿಟ್ಬಿಟ್ಟು ಬೆಳಿತಾಳೆ ಮಾರ್ದ.
9 ವರ್ಷ ನಂದು ಅವತ್ತು ಮಾಡಿ. ನೀವು ನನ್ನ ಬರ್ತಡೇಗೆ ಬಂದೇ ಇತ್ತಿಲ್ಲ. ನಾವು ಮಾತ್ರ ನೀವು ಬರ್ತಡೇಗೆ ಒಂದ್ಸಲಿ ಬರಬೇಕು.
ನೀನೇನು ಹೇಳಿದ್ಯಾ?
ಎಲ್ಲಿ ಬಾರಿ ಗ್ರ್ಯಾಂಡ್ ಮಾಡಿದ್ದಾರೆ ಬರ್ತದೆ. ಬಂದಿತ್ತು ಕಣೆ ಫಸ್ಟ್ನೇ ವರ್ಷ.
ಆಗ ನನ್ನ ಮಕ್ಕಳು ಫುಲ್ಲು ಇದಾಸ್ಬಿಟ್ಟಿದ್ದ ಸ್ಪ್ರೇನ.